ಹಾಯ್ ಹಲೋ ಸ್ನೇಹಿತರೆ, welcome back to Shubha Channel. ಈ ವರ್ಷದ ಮಕರ ಸಂಕ್ರಾಂತಿ ಬಹಳ ವಿಶೇಷ ಅಂತ ಹೇಳ್ಬೋದು. ಯಾಕೆ ಅಂದರೆ 77 ವರ್ಷಗಳ ಬಳಿಕ ಮಕರ ಸಂಕ್ರಾಂತಿ ಎಂದು ಸಂಭವಿಸಲಿದೆ ಅಪರೂಪದ ಒರಿಯನ್ ಯೋಗ. ಅಂದು ಈ ವಸ್ತುಗಳನ್ನು ದಾನ ಮಾಡೋದ್ರಿಂದ 20 ವಾರದಲ್ಲೇ ಅದ್ಭುತ ಅನುಗ್ರಹ ಅನ್ನೋದು ಸಿಗುತ್ತೆ. ಹಣ, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ಯಾವ ವಸ್ತುವನ್ನು ದಾನ ಕೊಡಬೇಕು, ಹಾಗೆಯೇ ಯಾರಿಗೆ ದಾನ ಕೊಡಬೇಕು ಅಂತಲೂ ತಿಳಿಸ್ಕೊಡ್ತೀನಿ. ಸೂರ್ಯನು ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ದಿನವನ್ನು ನಾವು ಮಕರ ಸಂಕ್ರಾಂತಿ ಅಂತ ಆಚರಣೆ ಮಾಡ್ತೀರಿ. 2024ರಲ್ಲಿ ಸಂಕ್ರಾಂತಿ ಹಬ್ಬ ಸೋಮವಾರ ಅಂದರೆ ಜನವರಿ 15ರಂದು ಆಚರಿಸ್ತಾ ಇದ್ರಿ. ಈ ವರ್ಷ ಮಕರ ಸಂಕ್ರಾಂತಿ ಹಬ್ಬವನ್ನು ಎರಡು ವಿಶೇಷ ಯೋಗಗಳೊಂದಿಗೆ ನಾವು ಬರಮಾಡ್ಕೊಳ್ತಾ ಇದ್ದೀರಿ. ಜನವರಿ 15ರ ಸಂಕ್ರಾಂತಿ ಹಬ್ಬದಿಂದು ರವಿ ಮತ್ತು ಒರಿಯನ್ ಯೋಗವು ರೂಪುಗೊಳ್ತಾ ಇದೆ. ಈ ಅಪರೂಪದ ಒರಿಯನ್ ಯೋಗವು 77 ವರ್ಷಗಳ ನಂತರ ಸಂಭವಿಸ್ತಾ ಇದೆ ಸ್ನೇಹಿತರೆ. ಈ ಯೋಗದಿಂದ ಮಕರ ಸಂಕ್ರಾಂತಿ ಮಹತ್ವ ಹೆಚ್ಚಾಗಲಿದೆ. 5 ವರ್ಷಗಳ ನಂತರ ಮಕರ ಸಂಕ್ರಾಂತಿ ಹಬ್ಬ ನಮಗೆ ಸೋಮವಾರದ ದಿನ ಬಂದಿದೆ. ಜ್ಯೋತಿಷದ ದೃಷ್ಟಿಯಿಂದ ಮಕರ ಸಂಕ್ರಾಂತಿ ಬಹಳ ಮುಖ್ಯ. ಆ ದಿನ ಸೂರ್ಯದೇವನಿಗೆ, ಶಿವನಿಗೆ ಮತ್ತು ಪಾರ್ವತಿ ದೇವಿಗೆ ಪೂಜೆ ಸಲ್ಲಿಸಲಾಗುತ್ತೆ. ಸಂಕ್ರಾಂತಿ ಹಬ್ಬದ ದಿನದಂದು ರವಿ ಮತ್ತು ಒರಿಯನ್ ಯೋಗವು ತುಂಬ ಮಂಗಳಕರವಾಗಿದೆ. ಇದರಿಂದ ಸಮೃದ್ಧಿ, ಸಂಪತ್ತಾಗಲಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ರವಿ ಮತ್ತು ಒರಿಯನ್ ಯೋಗ ಯಾವಾಗ ಸಂಭವಿಸ್ತಾ ಇದೆ ಅನ್ನೋದಾದರೆ, ಜನವರಿ 15ರಂದು ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸ್ತಾನೆ. ಒರಿಯನ್ ಯೋಗವು ಸೂರ್ಯೋದಯದಿಂದ ಪ್ರಾರಂಭವಾಗುತ್ತೆ. ಬೆಳಗ್ಗೆ 7ರಿಂದ 8ರವರೆಗೆ ರವಿಯೋಗ ನಡೆಯಲಿದೆ. ಈ ಯೋಗದಲ್ಲಿ ಪೂಜೆ ಮತ್ತು ದಾನ ಮಾಡೋದ್ರಿಂದ ಸುಖ, ಸಂತೋಷ, ನೆಮ್ಮದಿ ನೆಲೆಸುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸ್ತಾ ಇದ್ದಂತೆ ನಮಗೆ ಶುಭ ಮುಹೂರ್ತಗಳು ಕೂಡ ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ಇಂದು ಸೂರ್ಯ ತನ್ನ ಕಕ್ಷೆಯನ್ನು ಬದಲಿಸಿ ದಕ್ಷಿಣಾಯಣದಿಂದ ಉತ್ತರಾಯಣವನ್ನು ಪ್ರವೇಶಿಸ್ತಾನೆ. ಅಂದಿನಿಂದ ಹಗಲಿನ ಅವಧಿ ಹೆಚ್ಚು ಮತ್ತು ರಾತ್ರಿಯ ಅವಧಿಯು ಕಡಿಮೆ ಆಗ್ತಾ ಹೋಗುತ್ತೆ. ಪುರಾಣಗಳ ಪ್ರಕಾರ ಉತ್ತರಾಯಣವನ್ನು ನಾವು ದೇವತೆಗಳಿಗೆ ಹಗಲು, ಹಾಗೆಯೇ ದಕ್ಷಿಣಾಯಣವನ್ನು ದೇವತೆಗಳಿಗೆ ರಾತ್ರಿ ಅಂತಲೂ ನಾವು ಪರಿಗಣಿಸ್ತೀರಿ. ಮಕರ ಸಂಕ್ರಾಂತಿಯ ದಿನ ದಾನ ಮಾಡೋದು ಕೂಡ ಬಹಳ ಮುಖ್ಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆ ದಿನ ನಾವು ದಾನ ಮಾಡೋದ್ರಿಂದ ಎಲ್ಲ ಪಾಪಗಳು ದೂರ ಆಗುತ್ತೆ. ಮುಂಜಾನೆ ನಾವು ಬೆಳಗ್ಗೆನೆ ಬೇಗ ಎದ್ದು ತಲೆ ಸ್ನಾನ ಮಾಡಿ, ನಾವು ಸ್ನಾನ ಮಾಡೋ ನೀರಿಗೆ ಸ್ವಲ್ಪ ಗಂಗಾ ಜಲವನ್ನು ಹಾಕ್ಕೊಂಡು ಸ್ನಾನ ಮಾಡಿ ಸೂರ್ಯದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಈ ರೀತಿಯಾಗಿ ಆರ್ಘ್ಯ ಕೊಡೋದ್ರಿಂದ ನಿಮಗೆ ಶನಿಯಿಂದ ಉಂಟಾಗುವ ಬಾಧೆಗಳು ಕೂಡ ದೂರ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸಂಕ್ರಾಂತಿ ಹಬ್ಬದ ದಿನ ಯಾವ 3 ವಸ್ತುವನ್ನು ದಾನ ಕೊಡಬೇಕು ಅನ್ನೋದಾದರೆ, ಕರಿ ಎಳ್ಳು 100 ಗ್ರಾಮ್ ಆಗಷ್ಟು, ಬೆಲ್ಲ 1 kg, ಹಾಗೆಯೇ ಗೋಧಿ 1 kg, ಈ ಮೂರು ವಸ್ತುಗಳನ್ನು ನೀವು ಬಡವರಿಗೆ ದಾನ ಕೊಡ್ಬೋದು. ಅಕಸ್ಮಾತ್ ಬಡವರಿಗೆ ದಾನ ಕೊಡೋಕ್ಕಾಗಲಿಲ್ಲ ಅಂದರೆ ನೀವು ದೇವಸ್ಥಾನಕ್ಕೆ ಹೋಗ್ತೀನಿ ಅಂದರೆ ದೇವಸ್ಥಾನದ ಅರ್ಚಕರಿಗೂ ಕೂಡ ಕೊಡ್ಬೋದು. ಆದಷ್ಟು ನೀವು ಬಡವರಿಗೆ, ನಿರ್ಗತಿಕರಿಗೆ ದಾನ ಕೊಟ್ಟರೆ ತುಂಬಾ ಒಳ್ಳೆಯದು. ಇದರಿಂದ ನಿಮಗೆ ಶನಿ ದೇವರು ಮತ್ತು ಸೂರ್ಯ ದೇವರ ಆಶೀರ್ವಾದ ಕೂಡ ಸಿಗುತ್ತೆ. ಮಕರ ಸಂಕ್ರಾಂತಿಯ ದಿನದಂದು ಎಳ್ಳು ಮತ್ತು ಬೆಲ್ಲವನ್ನು ತಿನ್ನಬೇಕು. ಹೀಗೆ ಮಾಡೋದ್ರಿಂದ ನೀವು ಜೀವನದಲ್ಲಿ ಸೂರ್ಯ ಮತ್ತು ಶನೀಶ್ವರ ದೇವರ ಆಶೀರ್ವಾದವನ್ನು ಪಡೀತೀರಿ. ಎಳ್ಳಿನಿಂದ ಮಾಡಿದ ವಸ್ತುಗಳನ್ನು ದಾನ ಮಾಡೋದ್ರಿಂದ ಶನಿಯ ಬಾಧೆಗಳು ಕೂಡ ದೂರ ಆಗುತ್ತೆ. ಹಾಗೆಯೇ ಗಂಗೆಯಲ್ಲಿ ಸ್ನಾನ ಮಾಡಲು ಸಾಧ್ಯವಾಗಲಿಲ್ಲ ಅಂದರೆ ಸ್ನಾನದ ನೀರಿಗೆ ನೀವು ಸ್ವಲ್ಪ ಗಂಗಾ ಜಲವನ್ನು ಸೇರಿಸಿ ಸ್ನಾನ ಮಾಡಿದ್ರೆ ಸಾತ್ವಿಕ ಆಹಾರವನ್ನು ಮಾತ್ರ ತೆಗೆದುಕೊಳ್ಬೇಕು. ಬಡವರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಸಂಕ್ರಾಂತಿ ಹಬ್ಬದ ದಿನ ನೀವು ತುಪ್ಪವನ್ನು ದಾನ ಮಾಡೋದ್ರಿಂದ ಆರೋಗ್ಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಅನ್ನ ವಸ್ತ್ರದಾನ ಮಾಡೋದ್ರಿಂದ ಒಳ್ಳೆಯ ಫಲಗಳು ಸಿಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆ ದಿನ ಪಿತೃದೇವತೆಗಳನ್ನು ಸ್ಮರಿಸಿ ಇಂದು ತರ್ಪಣವನ್ನು ನೀವು ಅರ್ಪಿಸೋದ್ರಿಂದ ನಿಮಗೆ ಸ್ವರ್ಗ ಪ್ರಾಪ್ತಿ ಆಗುತ್ತೆ, ಪಿತೃಗಳ ಆಶೀರ್ವಾದ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದ್ರಲ್ಲ ಸ್ನೇಹಿತರೆ, ಸಂಕ್ರಾಂತಿ ಹಬ್ಬದ ವಿಶೇಷ. ಅದರಲ್ಲೂ ನಮಗೆ 77 ವರ್ಷಗಳ ಬಳಿಕ ಬರ್ತಾ ಇರೋ ವರಿಯನ್ ಯೋಗ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹಾಗಾಗಿ ನೀವು ಈ ವಸ್ತುಗಳನ್ನು ದಾನ ಮಾಡೋದ್ರಿಂದ, ಸೂರ್ಯ ದೇವನಿಗೆ ಆರ್ಘ್ಯ ಕೊಡೋದ್ರಿಂದ, ನೀವು ಸ್ನಾನದ ನೀರಿಗೆ ಗಂಗಾಜಲವನ್ನು ಹಾಕಿ ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ತುಂಬ ಶುಭ ಫಲಗಳು ಸಿಗ್ತಾ ಹೋಗುತ್ತೆ. ನಿಮ್ಮ ಆರೋಗ್ಯ ಆಗ್ಬೋದು, ಹಣದ ವಿಷಯ ಆಗ್ಬೋದು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಆಗ್ಬೋದು, ನೆಲೆಸುತ್ತಾ ಹೋಗುತ್ತೆ. ಹಾಗಾಗಿ ಯಾರೂ ಮಿಸ್ ಮಾಡ್ಕೊಂಬಿಡಿ ಈ ಸಂಕ್ರಾಂತಿ ಹಬ್ಬದ ದಿನ. ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.